ಎಸ್, ಬಿಹಾರ್ ದಂಗಲ್ನಲ್ಲಿ ಇದೀಗ ಕಾಂಗ್ರೆಸ್ ಇಷ್ಟೊಂದು ಹೀನಾಯವಾಗಿ ಒಂದ್ ಕಡೆ ಪ್ರದರ್ಶನ ಮಾಡ್ತು, ಇಷ್ಟೊಂದು ಕಳಪೆ ಮಟ್ಟದಲ್ಲಿ ಒಂದ್ ಕಡೆ ಸೋಲುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಮಹಾಗಠಬಂಧನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಇಷ್ಟೊಂದು ಕಳಪೆ ಪ್ರದರ್ಶನ ತೋರಿಸಿ ಈಗ NDA ಇಷ್ಟೊಂದು ಬಹುಮತವನ್ನ ಪಡೆದುಕೊಂಡು ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ನಿತೀಶ್ ಕುಮಾರ್ ಅವರು ಮತ್ತೆ CM ಆಗೋದಕ್ಕೆ ಎಲ್ಲವೂ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರೋಶ್ನಿ, ಗಮನಿಸ್ತಾ ಇದ್ದೀವಿ, ಯಾಕಂದ್ರೆ ಬಿಹಾರ್ ಚುನಾವಣೆ ಅಂತಂದಾಗ ಸಹಜವಾಗಿ ನಾವು ಅನ್ಕೊಳ್ತಾ ಇದ್ವಿ ಅಲ್ಲಿ ಒಂದಿಷ್ಟು ಮ್ಯಾಜಿಕ್ ಆಗಬಹುದು, ಗ್ಯಾರಂಟಿಗಳು ವರ್ಕೌಟ್ ಆಗಬಹುದು, ಜನರನ್ನ ಹೆಂಗ್ ಬೇಕಾದ್ರೂ ಕೂಡ ಒಂದ್ ಕಡೆ ಮ್ಯಾನಿಪುಲೇಟ್ ಮಾಡಬಹುದು ಅಂತ ಅನ್ಕೊಂಡಿದ್ರು.
ಹೌದು. ಹ್ಮ್ ಹ್ಮ್
ಆದ್ರೆ ಅದೆಲ್ಲವೂ ಕೂಡ ಆಗಲಿಲ್ಲ. ಅಲ್ಲಿ ಈ ಹಿಂದೆ ಇರುವಂತ ಸರ್ಕಾರ ನಾವು ಏನ್ ಮಾಡ್ಕೊಂಡ್ ಬಂದಿದ್ವಿ, ಜನರಿಗೆ ಏನು ರೀತಿಯಾದಂಥ ಮೂಲ ಸೌಕರ್ಯಗಳನ್ನ ಕೊಡುವಂತ ಲೆಕ್ಕಾಚಾರದಲ್ಲಿ NDA ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿತ್ತಲ್ಲ, ಅದೆಲ್ಲವೂ ಕೂಡ ಇದೀಗ ಮತ್ತೊಮ್ಮೆ ಮತ್ತೊಮ್ಮೆ ಸಾಬೀತಾಗಿದೆ. ಎಸ್, ಈಗ ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯ ಪ್ರದರ್ಶನ ಇದೀಗ ಕಳೆದ 19 ಬಾರಿ ಈ ಬಾರಿ ಒಂದಕ್ಕಿಂತ ಒಂದ್ ಕಡೆ ತೃಪ್ತಿ ಪಡ್ಕೊಂಡ್ಬಿಟ್ಟಿದೆ. ಒಂದಂಕಿಗೆ ಒಂದ್ ಕಡೆ ತೃಪ್ತಿ ಪಡ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಕಳೆದ ಬಾರಿ ನೀವು ಗಮನಿಸ್ತಾ ಹೋದ್ರೆ 19, ಆದ್ರೆ ಒಂದಂಕಿಗೆ ಸೀಮಿತ, ಡಬಲ್ ಡಿಜಿಟ್ ಇಲ್ಲಿ ಕಾಣಿಸ್ತಾನೆ ಇಲ್ಲ. ಇಲ್ಲಿ ಕೇವಲ 4 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮಾತ್ರ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಸಣ್ಣ ಪುಟ್ಟ ಪಕ್ಷಗಳಿಗಿಂತಲೂ ಕೂಡ ಕೈ ಕಳಪೆ ಪ್ರದರ್ಶನ ಮಾಡಿರುವಂತದ್ದು ಇವತ್ತು. ಲೋಕ ಜನಶಕ್ತಿ 22 ಕ್ಷೇತ್ರಗಳಲ್ಲಿ ಒಂದ್ ಕಡೆ ಮುನ್ನಡೆಯನ್ನ ಸಾಧಿಸ್ತಾ ಇದೆ. HAM ಪಕ್ಷಕ್ಕೆ 5 ಕ್ಷೇತ್ರಗಳಲ್ಲಿ ಮುನ್ನಡೆ. ಈಗ 5 ಕ್ಷೇತ್ರಗಳಲ್ಲಿ OIC AIMIM ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಕಿಶೋರ್ ನಾಗೆ ಉಳಿದಂತ ಪ್ರಶಾಂತ್ ಕಿಶೋರ್ ನೋಡಿ, ಒಂದು ರೀತಿಯಾಗಿ ಬಾಹುಬಲಿ ಆಗ್ಲಿಲ್ಲ, ರಾಜಕೀಯ ಚತುರ, ಶೂನ್ಯ ಸಂಪಾದಿಸಿದಂತ ಪ್ರಶಾಂತ್ ಕಿಶೋರ್. JSP ಏನ್ ಪಕ್ಷ ಇದೆ ಸಂಪೂರ್ಣವಾಗಿ ರಾಜಕೀಯ ಚತುರ ಅಂತ ಅನ್ಕೊಂಡಿದ್ವಿ ನಾವು. ಬಹಳಷ್ಟು ರೀತಿಯಾದಂತ ಬೆಳವಣಿಗೆ ಆಗಬಹುದು ಅನ್ಕೊಂಡಿದ್ವಿ. ಪಕ್ಷ ಕಟ್ಕೊಂಡು ಒಂದು ರೀತಿಯಾಗಿ, ಯಾಕೆಂತಂದ್ರೆ ಮಹಾಗಠಬಂಧನ್ಗೆ ನೇರವಾಗಿ ನೇರವಾಗಿ ಫೈಟ್ ಕೊಡುವಂತ ಲೆಕ್ಕಾಚಾರದಲ್ಲಿ JSP ತುಂಬಾನೇ ತುಂಬಾನೇ ಮುಂದಾಗಿತ್ತು. ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಮಹಾಗಠಬಂಧನ್ಗೆ ಬಹಳಷ್ಟು ಹಿನ್ನಡೆ ಆಗೋದಕ್ಕೆ ಸಾಕಷ್ಟು ಪಕ್ಷಗಳಿದ್ದಾವೆ. ಅದರಲ್ಲೂ JSP ಕೂಡ, ಪ್ರಶಾಂತ್ ಕಿಶೋರ್ ಕೂಡ ಒಂದು ಕಡೆ ಹಿನ್ನಡೆಯನ್ನ ತರಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಯಾಕಂದ್ರೆ ಇಲ್ಲಿ ವೋಟ್ ಡಿವೈಡ್ ಆದ ನಂತರ ನಿಜವಾಗ್ಲೂ ಕೂಡ ಹಿಂಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ನೋಡಿ, ಒಂದು ಅಂಕಿಗೆ ಅಂತಂದ್ರೆ ಕಳಪೆ ಪ್ರದರ್ಶನ ಸಂಪೂರ್ಣವಾಗಿ ತೋರಿಸ್ಬಿಟ್ಟಿದೆ. ಬಿಹಾರದಲ್ಲಿ ಅದೆಷ್ಟು ಕ್ಷೇತ್ರಗಳಲ್ಲಿ ಕಣಕ್ಕಿಳಿದಿತ್ತಲ್ಲ, ಬರೀ ಕೇವಲ 4ರಿಂದ 5 ಕ್ಷೇತ್ರದಲ್ಲಿ ಮಾತ್ರ ಮುನ್ನಡೆಯನ್ನ ಸಾಧಿಸ್ತಾ ಇರುವಂಥದ್ದು. ಅಂತಂದ್ರೆ ಇಂಡಿಯನ್ ಅಲಯನ್ಸ್, ಇಂಡಿಯಾ ಮೈತ್ರಿಕೂಟ ಅನ್ನುವಂಥ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಂತಹ ಒಂದು ಕಡೆ ಪಕ್ಷ ಅಲಯನ್ಸ್ ಮಾಡುವ ಮೂಲಕ ತಮ್ಮ ಅಸ್ತಿತ್ವವನ್ನ ಯಾವಾಗಲೂ ಕೂಡ ಸ್ಟ್ರಾಂಗ್ ಅನ್ನ ಮಾಡ್ಕೊಳ್ಳುವಂತ ಕಾಂಗ್ರೆಸ್ ಪಕ್ಷ ಈ ರೀತಿಯಾಗಿ ಹೀನಾಯವಾಗಿ ಒಂದ್ ಕಡೆ ಸೋಲನ್ನ ಅನುಭವಿಸುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ನೋಡಿ, ಈಗ ಬಿಜೆಪಿ ಪ್ರಮುಖವಾಗಿ 2000 20ರ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ, ಈ ಹಿಂದೆ ಚುನಾವಣೆಯಲ್ಲಿ ಗಮನಿಸ್ತಾ ಹೋದಾಗ ಬಿಜೆಪಿ ಯಾವ ಮಟ್ಟಿಗೆ ಒಂದು ಕಡೆ ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ತನ್ನ ಹೆಜ್ಜೆಯನ್ನ ಪ್ರಾಬಲ್ಯವನ್ನ ಇಲ್ಲಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಒಂದ್ ಕಡೆ ಹೆಮ್ಮೆ ಅನ್ಸುತ್ತೆ. ಹೌದಪ್ಪ, ಬಿಜೆಪಿ ಯಾವ್ಯಾವ ಪಕ್ಷಗಳಲ್ಲಿ ಪ್ರಮುಖವಾಗಿ ಯಾವ್ಯಾವ ಭಾಗಗಳಲ್ಲಿ ಗೆದ್ದು ಬೀಗಬೇಕು ಅನ್ನುವಂಥ ತಾಕತ್ತನ್ನ ತೋರಿಸ್ತಾ ಇತ್ತು. ಅದೆಲ್ಲವೂ ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ಸ್ಟ್ರಾಟಜಿಯನ್ನ ಮಾಡುವ ಮೂಲಕ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾ ಇದೆ. ನೋಡಿ, ಈಗ 205 ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ NDA ಪ್ರಮುಖವಾಗಿ 205, ಬಿಜೆಪಿ 89 ಸ್ಥಾನ, JDU 83, LJP 21 ಸ್ಥಾನ, ಹಾಗೆ ಅಥರ್ಸ್ ಒಂದು ಕಡೆ ಗಮನಿಸ್ತಾ ಹೋದ್ರೆ HM 5 ಸ್ಥಾನ, RLM 4 ಸ್ಥಾನ. ಆದರೆ ಇಲ್ಲಿ ಪ್ರಮುಖವಾಗಿ ಮಹಾಗಠಬಂಧನ್ ಗಮನಿಸ್ತಾ ಹೋದ್ರೆ RJD 25, Congress 3, VIP 0, ಮತ್ತೊಂದು ಕಡೆ ಲೆಫ್ಟಿಸ್ಟ್ 3, ಹಾಗೆ IIP 0 ಕಾಣಿಸ್ತಾ ಇದೆ. ಇಲ್ಲಿ ಅದಕ್ಕಿಂತ ಬಿಟ್ಟರು ಅಥರ್ಸ್ 7 ಚೆನ್ನಾಗಿದೆ ಅನ್ನುವಂಥ ಲೆಕ್ಕಾಚಾರ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಎಸ್, ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಮಹಾ ಮರ್ಮಘಾತ ಅಂತಾನೆ ಹೇಳಬಹುದು.
ನೋಡಿ, ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಮಹಾ ಮರ್ಮಘಾತ ಅಂತ ಹೇಳ್ಬೋದು. ತೇಜಸ್ವಿ ಯಾದವ್ ಸಿಎಂ ಕನಸು ನುಚ್ಚು ನೂರಾಗೋಯ್ತಿಲ್ಲಿ. ಆರ್ಜೆಡಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟಕ್ಕೆ ಹೀನಾಯ ಸೋಲಿದು. ಬಿಹಾರದಲ್ಲಿ ಗದ್ದುಗೆ ಏರುವ ವಿಶ್ವಾಸದಲ್ಲೇ ಇತ್ತು ಆರ್ಜೆಡಿ. ಬಿಹಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು ಈಗ ಬಿಜೆಪಿ. ಹಾಗಾಗಿ ಈಗಾಗಲೇ ಆಲ್ಮೋಸ್ಟ್ ಕನ್ಫರ್ಮ್ ಇತ್ತು, ಬಹುಶಃ ಬಿಜೆಪಿನೇ ಬರುತ್ತೆ ಅಥವಾ NDAನೇ ಇಲ್ಲಿ ಮುನ್ನಡೆ ಸಾಧಿಸುತ್ತೆ ಅನ್ನುವಂಥದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿತ್ತು. ಅದರಂತೆ ಇದೀಗ ರಿಸಲ್ಟ್ ಕೂಡ ಹೊರಗೆ ಬರ್ತಾ ಇದೆ. ನೋಡ್ತಾ ಇದ್ರಿ, ಎಲ್ಲಾ ಕಡೆಯೂ ಕೂಡ ಇದೀಗ ಸಂಭ್ರಮ ಸಡಗರ ಮನೆ ಮಾಡಿರುವಂತದ್ದು. ಈಗಾಗಲೇ ಆ ಒಂದು ಭಾಗಗಳಲ್ಲಿ ಬೆಂಬಲಿಗರು, ತದನಂತರ ಕಾರ್ಯಕರ್ತರು ಎಲ್ಲರೂ ಕೂಡ ಒಂದು ಖುಷಿಯ ಸಂಭ್ರಮದಲ್ಲಿ, ಒಂದು ಆಚರಣೆಯ ಸಂಭ್ರಮದಲ್ಲಿ ಇದೀಗ ಸದ್ಯಕ್ಕೆ ಇರುವಂತದ್ದು. ಕಾರಣ ಏನು ಅಂತಂದ್ರೆ, ಬಿಹಾರದ ಜನ ಬಿಜೆಪಿ ಅಥವಾ ನಿತೀಶ್ ಕುಮಾರ್ ಅವರನ್ನ ಬಿಟ್ಟು ಬೇರೆ ಯಾವುದೇ ಪಕ್ಷಕ್ಕೂ ಕೂಡ ಸ್ವೀಕಾರ ಮಾಡ್ಲಿಕ್ಕೆ ರೆಡಿನೇ ಇಲ್ಲ, ಯಾರಿಗೂ ಕೂಡ ಅವಕಾಶವನ್ನ ಕೊಡೋದಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಇನ್ನೇನು ಇಷ್ಟು ವರ್ಷಗಳಾದ್ರೂ ಕೂಡ ನಿತೀಶ್ ಕುಮಾರ್ ಅವರೇ ಈ ಒಂದು ಅಧಿಕಾರವನ್ನ ಚುಕ್ಕಾಣಿ ಹಿಡಿಬೇಕು ಅಥವಾ ಇಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸಿದಂತಹ ಒಬ್ಬ ಜನನಾಯಕ ಅಥವಾ ರಾಜಕೀಯ ನಾಯಕ ಅಂತಂದ್ರೆ ಅದು ನಿತೀಶ್ ಕುಮಾರ್ ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ತಮ್ಮ ರಾಜಕೀಯ ಅನುಭವದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಅನ್ನುವಂಥದ್ದು ಇಲ್ಲ. ಇಲ್ಲಿವರೆಗೂ ಕೂಡ ಅಲ್ಲಿ ಅವರಿಗೆ ಬೆಂಬಲವನ್ನ ಕೊಡುವಂತಹ ಜನ ಅಥವಾ ಅವರಿಗೆ ಸಪೋರ್ಟ್ ಮಾಡುವಂತಹ ಜನ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಸ್ ಇಲ್ಲ, ಏನೂ ಇಲ್ಲ. ಇಷ್ಟು ವರ್ಷ ಒಂದು ಒಳ್ಳೆಯ ಕಾರ್ಯ, ಕೆಲಸ, ಅಭಿವೃದ್ಧಿ ಎಲ್ಲವೂ ಕೂಡ ಅವರ ಕ್ಷೇತ್ರಗಳಲ್ಲಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಕಾಂಗ್ರೆಸ್ ನಾಯಕರು ಏನೇನೋ ಸರ್ಕಸ್ ಗಳನ್ನ ಮಾಡಿದ್ರು, ಸುಮಾರು ಸರ್ಕಸ್ ಮಾಡ್ಬಿಟ್ರು.
ಹೌದು.
ಅದ್ರಲ್ಲೂ ಕೂಡ ಸುಮಾರು ವರ್ಷಗಳಿಂದನೇ ಈ ಒಂದು ಎಲೆಕ್ಷನ್ಗೋಸ್ಕರ ತಯಾರಿಗಳನ್ನ ಮಾಡ್ಕೊಂಡಿದ್ದಂತಹ ಕಾಂಗ್ರೆಸ್ ನಾಯಕರೇ ಇರ್ಬೋದು, ಅದರಲ್ಲಿ ರಾಹುಲ್ ಗಾಂಧಿ ಅವರೇ ಇರ್ಬೋದು ಅಥವಾ ಬೇರೆ ಬೇರೆ ನಾಯಕರೇ ಇರ್ಬೋದು, ಎಲ್ಲಾ ರೀತಿಯಾದಂತಹ ಸರ್ಕಸ್ಗಳನ್ನ ಮಾಡಿದ್ರು.
ಹೌದು,
ಆದ್ರೂ ಕೂಡ ಇಲ್ಲಿ ಯಾವುದೇ ಯೂಸ್ ಆಗಿಲ್ಲ, ನೋ ಯೂಸ್, ಎಲ್ಲದೂ ಕೂಡ ಹಾಳಾಗಿ ಹೋಯ್ತು. ಕಾರಣ ಏನು ಅಂತಂದ್ರೆ ಈಗಾಗಲೇ ರಿಸಲ್ಟ್ ನೋಡ್ತಾ ಇದ್ದೀರಿ ಯಾವ ಮಟ್ಟಕ್ಕೆ ಇದೀಗ ಐತಿಹಾಸಿಕ ಫಲಿತಾಂಶ ತೀರ್ಪು ಅಂತಾನೆ ಹೇಳ್ಬೋದು.
ತೀರ್ಪು.
ಕಾರಣ ಏನು ಅಂತಂದ್ರೆ ಈ ರೇಂಜ್ಗೆ ಇಷ್ಟೊಂದು ಕ್ಷೇತ್ರಗಳಲ್ಲಿ ದಿಢೀರಾಗಿ NDA ಬರುತ್ತೆ ಅಂತ ಅಂದುಕೊಂಡಿರ್ಲಿಲ್ಲ.
ಹೌದು,
ಹಾಗಾಗಿ ನಿಜವಾಗ್ಲೂ ಕೂಡ ಇದು ಬಹುಪರಾಗಿ ಹೇಳ್ತಿದ್ದಾರೆ ಇಲ್ಲಿನ ಜನ. ಈಗ ಅದು ಪ್ರಧಾನಿ ಮೋದಿ ಅವರ ಆಡಳಿತ ಇರ್ಬೋದು ಅಥವಾ ನಿತೀಶ್ ಕುಮಾರ್ ಅವರ ಸರ್ಕಾರ ಇರ್ಬೋದು, ಎಲ್ಲವೂ ಕೂಡ ಬಹಳ ಉತ್ತಮವಾಗಿರುವಂತದ್ದು.
ಎಸ್.
ಸಿರಾಜ್,
ಈಗ RJDಯ ಪ್ರಮುಖವಾಗಿ ಒಂದ್ ಕಡೆ ಕನಸನ್ನ ಕಂಡಿದ್ರು, ಹೆಂಗಾದ್ರೂ ಮಾಡಿ ಮಹಾಗಠಬಂಧನ್ ಮೂಲಕ ನಾವು ಸರ್ಕಾರವನ್ನ ರಚನೆ ಮಾಡುವ ಮೂಲಕ ನಾನು CM ಆಗ್ತೀನಿ ಅಂತ ತೇಜಸ್ವಿ ಯಾದವ್ ಅವರು ಕೂಡ ಬಹಳಷ್ಟು ಕನಸನ್ನ ಕಂಡಿದ್ರು ಪ್ರಮುಖವಾಗಿ. ಯಾಕಂದ್ರೆ ತನ್ನದೇ ಆದಂತ ಸ್ಟ್ರಾಟಜಿ ಮೂಲಕ ತನ್ನದೇ ಆದಂತ ಕ್ಷೇತ್ರಗಳಲ್ಲಿ ಗೆದ್ದು ಬೀಗ್ತೀನಿ ಅಂತ ಅನ್ಕೊಂಡಿದ್ರು. ಆದ್ರೆ ಸತೀಶ್ ಕುಮಾರ್ ಮುಂದೆ ಒಂದ್ ಕಡೆ ಗೆಲ್ಲೋದಕ್ಕೂ ಕೂಡ ಆಗ್ತಾ ಇಲ್ಲ ತೇಜಸ್ವಿ ಯಾದವ್ ಅವರಿಗೆ, ಎಲ್ಲೂ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ 3000 4000 ಮತಗಳಿಂದ ಒಂದ್ ಕಡೆ ಹಿನ್ನಡೆಯನ್ನ ಸಾಧಿಸುವಂತ ಕೆಲಸ ಆಗ್ತಾ ಇದೆ ಪ್ರತಿಯೊಂದು ಹಂತದಲ್ಲೂ ಕೂಡ. ಯಾಕಂದ್ರೆ ಪ್ರತಿಯೊಂದು ಈ ಡಬ್ಬಗಳನ್ನ ಓಪನ್ ಮಾಡಿದಂತ ಸಂದರ್ಭದಲ್ಲಿ, ಪ್ರತಿಯೊಂದು ಕೂಡ ಮಿಷನ್ ಓಪನ್ ಮಾಡಿದಂತ ಸಂದರ್ಭದಲ್ಲಿ, ಪ್ರತಿಯೊಂದು ಸುತ್ತಿನಲ್ಲೂ ಕೂಡ ತೇಜಸ್ವಿ ಯಾದವ್ ಅವರು ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಅದರ ಜೊತೆಗೆ ಗೊತ್ತಾಗ್ತಾ ಇರುವಂತದ್ದು ಇಲ್ಲಿ. ಸೊ ಈಗಾಗಲೇ ಗಮನಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈಗ RJD Congress ನೇತೃತ್ವದ ಮೈತ್ರಿಕೂಟಕ್ಕೆ ಒಂದು ರೀತಿಯಾದಂತಹ ಹೀನಾಯ ಸೋಲಾಗಿದೆಯಲ್ಲ, ಈಗ ಬಿಹಾರದಲ್ಲಿ ಗೆದ್ದು ಏರುವಂತ ವಿಶ್ವಾಸದಲ್ಲಿಯೇ ಒಂದ್ ಕಡೆ ಪ್ರಮುಖವಾಗಿ ಗಮನಿಸ್ತಾ ಇದ್ವಿ. ಬಿಹಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು ಒಂದ್ ಕಡೆ ಬಿಜೆಪಿ. ಯಾರೂ ಕೂಡ ಊಹೆ ಮಾಡಿರಲಿಲ್ಲ, ಯಾರೂ ಕೂಡ ಈ ರೀತಿಯಾಗಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಬಿಹಾರದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ RJD ಪ್ರಮುಖವಾಗಿ ವಿಶ್ವಾಸದಲ್ಲಿ ಇದೆ. ಸೊ ಬಿಹಾರದ ಪ್ರಮುಖವಾಗಿ ಯಾವುದು ಜಿಲ್ಲೆಗಳಲ್ಲೂ ಕೂಡ, ಅಂದ್ರೆ ಈ ಹಿಂದೆ 2010ರಲ್ಲಿ ಆಗಿರ್ಬೋದು, 2020ರಲ್ಲಿ ಆಗಿರ್ಬೋದು, ಈ ಹಿಂದಿನ ಚುನಾವಣೆಯಲ್ಲಿ ಗಮನಿಸ್ತಾ ಹೋದಾಗ ಬಿಜೆಪಿ ಎಲ್ಲವೂ ಕೂಡ ಒಂದು ಕಡೆ ಅಧಿಕಾರವನ್ನ ತೆಗೆದುಕೊಳ್ಳೋದಕ್ಕೆ ಬಹಳಷ್ಟು ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇತ್ತು. ಯಾಕಂದ್ರೆ ಅಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ಬೇಕಾ ಬೇಡವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇತ್ತು. ಆದ್ರೆ ಈ ಬಾರಿ ಹಾಗಾಗ್ಲಿಲ್ಲ. NDA alliance ಯಾವ ರೀತಿಯಾಗಿ ಹೋಗ್ಬಿಡ್ತು ಅಂತಂದ್ರೆ, ಹೆಂಗಾದ್ರೂ ಮಾಡಿ ಮಹಾಗಠಬಂಧನನ್ನ ಒಂದು ರೀತಿಯಾಗಿ ಮಣಿಸ್ಬೇಕು ಅಂತಾನೆ 101 ಕ್ಷೇತ್ರಗಳಲ್ಲಿ ಒಂದು ಕಡೆ ಸ್ಪರ್ಧೆ ಮಾಡುತ್ತೆ, ಮತ್ತೊಂದು ಕಡೆ 61 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ. 243 ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ JDU ಒಂದು ಬೇರೆ ಬೇರೆ ರೀತಿಯಾದಂಥ ಕ್ಷೇತ್ರಗಳಲ್ಲಿ, ಯಾಕಂದ್ರೆ ಇಲ್ಲಿ ಮಹಾಗಠಬಂಧನ ಒಂದು ಕಡೆ ಸೋಲುವಂತ ಕಾರಣಗಳನ್ನ ಗಮನಿಸ್ತಾ ಹೋದಾಗ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದ್ರಲ್ಲಿ, ತಮ್ಮ ಅಭ್ಯರ್ಥಿಗಳನ್ನ ಒಂದಿಷ್ಟು ಟಿಕೆಟ್ ಕೊಡೋದ್ರಲ್ಲಿ ಸಾಕಷ್ಟು ಗೊಂದಲವನ್ನ ಏರ್ಪಡಿಸುತ್ತೆ. ಯಾರನ್ನ ಕೊಡಬೇಕು, ಏನ್ ಕತೆ, ಯಾಕಂದ್ರೆ ಮುಂದಿನ ಕ್ಯಾಂಡಿಡೇಟ್ಗಳನ್ನ ನೋಡ್ಕೊಂಡು ಕೊಡಬೇಕಾದಂತ ಪರಿಸ್ಥಿತಿ ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅಲ್ಲಿರುವಂತ ಅಭ್ಯರ್ಥಿಗಳು ಅಷ್ಟೊಂದು ಸ್ಟ್ರಾಂಗ್ ಆಗ್ಲಿಲ್ಲ. ಸೊ ಮತ್ತೊಂದು ಕಡೆ ಇಲ್ಲಿ ವೋಟ್ ಚೋರಿಯನ್ನ ತೆಗೆದುಕೊಂಡು ಬರ್ತಾರೆ, ಅದು ಕೂಡ ಇಲ್ಲಿ ವರ್ಕೌಟ್ ಆಗ್ಲಿಲ್ಲ. ಆದ್ರೆ ಇಲ್ಲಿ ವರ್ಕೌಟ್ ಆಗಿರುವಂತದ್ದು NDA ಒಂದ್ ಕಡೆ ಒಂದಿಷ್ಟು ಪ್ಲಾನು, ಯಾವ ರೀತಿಯಾಗಿ ಮಹಿಳೆಯರನ್ನ ಸೆಳೆದುಕೊಳ್ಬೇಕು ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೋತಾರೆ. ಅದರ ಜೊತೆಗೆ ಅಲ್ಲೇ ಬಿಹಾರದಲ್ಲಿ ಠಿಕಾಣಿಯನ್ನ ಹುಡ್ತಾರೆ.
ಚಾಣಕ್ಯ, ಪ್ರಮುಖವಾಗಿ ಅಮಿತ್ ಶಾ ಅಲ್ಲೇ ಠಿಕಾಣಿ ಹೂಡುವ ಮೂಲಕ ಮತ್ತೆ ನಾವು ಅಧಿಕಾರವನ್ನ ಬರಲೇಬೇಕು, ಅಧಿಕಾರಕ್ಕೆ ತರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಇದೀಗ ಮಾಡಿದ್ದು ಇದೀಗ NDAಗೆ ಬಹುಮತ ರಿಸಲ್ಟ್ ಬರೋದಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು.
ನೋಡಿ, ಬಿಹಾರ್ ಚುನಾವಣೆಯಲ್ಲಿ NDA ಮೈತ್ರಿ ಕಮಾಲ್ ಮಾಡಿದೆ ಅಂತ ಹೇಳಬಹುದು. ಅಭೂತಪೂರ್ವ ಪ್ರದರ್ಶನದ ಬೆನ್ನಲ್ಲೇ ಇದೀಗ ಜೆಡಿಯು ಟ್ವೀಟ್ ಮಾಡಿದೆ, ಬಿಹಾರ ಗೆದ್ದಿದೆ, ಮಹಿಳೆಯರ ವಿಶ್ವಾಸವೂ ಕೂಡ ಗೆದ್ದಿದ್ದೀವಿ, NDA ಗೆದ್ದಿದೆ ಅಂತ ಹೇಳಿ ಇದೀಗ ಟ್ವೀಟ್ ಮಾಡುವ ಮೂಲಕ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಹಾರ ಗೆದ್ದಿದೆ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ಬಿಹಾರ್ ಚುನಾವಣೆಯಲ್ಲಿ NDA ಮೈತ್ರಿ ಇದೀಗ ಕಮಾಲ್ ಮಾಡಿದೆ ಅಂತ ಹೇಳ್ಬಹುದು. ಅಭೂತಪೂರ್ವವಾದಂತಹ ಪ್ರದರ್ಶನ. ಹಾಗಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಜೆಡಿಯು ಟ್ವೀಟ್ ಮಾಡುವ ಮೂಲಕ ಒಂದು ರೀತಿಯಾಗಿ ಸಂಭ್ರಮಾಚರಣೆಯನ್ನ ತೋರಿಸ್ತಾ ಇದ್ದಾರೆ ಅಥವಾ ಅಭಿನಂದನೆಗಳನ್ನ ಕೊಡ್ತಾ ಇದ್ದಾರೆ. NDA ಗೆದ್ದಿದೆ, ಬಿಹಾರವೂ ಕೂಡ ಗೆದ್ದಿದೆ. ಅದರಲ್ಲೂ ಬಹುಮುಖ್ಯವಾಗಿ ಈ ಬಾರಿ ತುಂಬಾ ಜಾಸ್ತಿ ಮತದಾನ ಆಗಿರುವಂತದ್ದು, ಅತಿ ಹೆಚ್ಚಾಗಿ ಈ ಬಾರಿ ಮತದಾನ ಆಗಿದೆ. ಅದರಲ್ಲೂ ಕೂಡ ಮಹಿಳೆಯರೇ ಅದರಲ್ಲಿ ಎತ್ತಿದ ಕೈ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅತಿ ಹೆಚ್ಚಾಗಿ ಮಹಿಳೆಯರೇ ಮತದಾನವನ್ನ ಮಾಡಿದ್ದಾರೆ ಈ ಬಾರಿ. ಹಾಗಾಗಿ ಇದು ಒಂದ್ ರೀತಿಯಾಗಿ ಇಡೀ ಬಿಹಾರವೇ ಗೆದ್ದಿತ್ತು. ನಿಜವಾಗ್ಲೂ ಕೂಡ ಈ ಬಿಹಾರ ಈ ಬಾರಿ ಯಾರ ಹೆಸರಿಗೆ ಹೋಗುತ್ತೆ, ಯಾರ ಅಧಿಕಾರ ಈ ಬಾರಿ ಬರಬಹುದು ಅನ್ನುವಂತಹ ಚರ್ಚೆ ಆಗ್ತಾ ಇತ್ತು ಅಥವಾ ಇದೇ ಗೊಂದಲ ಇತ್ತು. ಅದರಲ್ಲೂ ಕೂಡ ಇಷ್ಟು ವರ್ಷದಿಂದ ಕಾದಿದಂತಹ ದಿನ, ಇಷ್ಟು ವರ್ಷದಿಂದ ಕಾದು ಕೂತಿದಂತಹ ಇವತ್ತು ಈ ಒಂದು ಕ್ಷಣ ನಿಜವಾಗ್ಲೂ ಕೂಡ ಈ ಒಂದು ಕ್ಷಣಕ್ಕೋಸ್ಕರ ಅಥವಾ ಈ ಒಂದು ಐತಿಹಾಸಿಕ ಫಲಿತಾಂಶಕ್ಕೋಸ್ಕರ ಎಲ್ಲರೂ ಕೂಡ ಕಾದು ಕೂತಿದ್ರು. ಆದ್ರೂ ಕೂಡ ಒಂದು ಪ್ರಶ್ನೆ ಸಹಜವಾಗಿ ಏನ್ ಬರುತ್ತೆ ಅಂತಂದ್ರೆ, ಇಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದ್ ರೀತಿಯಾಗಿ ಅಥವಾ ರಾಹುಲ್ ಗಾಂಧಿ ಅವರು ಒಂದ್ ರೀತಿಯಾಗಿ ಎಲ್ಲಿ ಹಿನ್ನಡೆ ಆಗ್ಬಿಟ್ರು, ಯಾಕೆ ಮತ್ತೆ ಮತ್ತೆ ಇದೇ ರೀತಿಯಾದಂತ ಆಗ್ತಾ ಇರೋದು ಯಾಕೆ? ನೋಡಿ ಈಗ ಸಿರಾಜ್, ಈ ಬಿಜೆಪಿ ನಾಯಕರು ಯಾಕೆ ಸೋಲಿನ ಸರ್ದಾರ ಆಗ್ಬಿಟ್ಟಿದಾರಲ್ಲ ರಾಹುಲ್ ಗಾಂಧಿ ಅಂತ ಹೇಳಿ ಇದೀಗ ಟೀಕೆ ಮಾಡ್ತಿದ್ದಾರೆ.
ಹೌದು
ಒಂದ್ ರೀತಿಯಾಗಿ ಸೋಲಿನ ಸರ್ದಾರ ಆಗ್ಬಿಟ್ಟಿದ್ದಾರೆ, ಸೋಲಿನ ಕಡೆ ನೀವು ಹೆಜ್ಜೆಗಳನ್ನ ಇಡ್ತಾ ಹೋಗ್ತಾ ಇದ್ದೀರಾ, ಏನೇನ್ ಸರ್ಕಸ್ ಮಾಡಿದ್ರಿ, ಮತಗಳತನ ಅಂತ ಹೇಳಿ ಸುಮ್ಮನೆ ಒಂದು ಕಥೆಯನ್ನ ಕಟ್ಟಿದ್ರಿ, ಅದು ವರ್ಕೌಟ್ ಆಗಿಲ್ಲ, ಯಾವ್ದು ಕೂಡ ಜನ ನಂಬುತ್ತಾ ಇಲ್ಲ.
ಹೌದು ಹೌದು.
ಕಾರಣ ಏನು ಅಂತಂದ್ರೆ, ಹೌದು ಸತ್ಯ ಏನು ಅಥವಾ ನಿಜವಾಗ್ಲೂ ನಮಗೋಸ್ಕರ ಒಳ್ಳೇದ್ ಯಾವುದು, ನಮ್ಮ ಗುಂಡಾಗಿರಿ ದೇಶ ಆಗ್ಬಾರ್ದು ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇಲ್ಲಿ ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರ ನೇತೃತ್ವದ NDAನೇ ಬರ್ತಾ ಇರುವಂತದ್ದು ಅಂತ ಹೇಳಿ ಇಲ್ಲಿ ಒಂದು ರೀತಿಯಾಗಿ ಅವ್ಯಂಗ ಮಾಡ್ತಿದ್ದಾರೆ ಎಲ್ಲರೂ ಕೂಡ.
ಎಸ್, ಈಗ ನೋಡಿ, ಪ್ರಮುಖವಾಗಿ ಜನತಾದಳ ಒಂದ್ ಕಡೆ ಟ್ವೀಟ್ ಮಾಡಿದೆ. ಏನಪ್ಪಾ ಅಂತಂದ್ರೆ ಬಿಹಾರ ಗೆದ್ದಿದೆ, ಮಹಿಳೆಯರು ವಿಶ್ವಾಸ ಗೆದ್ದಿದೆ ಅನ್ನುವಂತಂದ್ರೆ ಮಹಿಳೆಯರನ್ನ ಸೆಳೆದುಕೊಳ್ಳೋದಕ್ಕೆ, ಮಹಿಳೆಯ ಮತದಾನ ಮತಗಳನ್ನ ಸೆಳೆದುಕೊಳ್ಳೋದಕ್ಕೆ ಪ್ರಮುಖವಾಗಿ NDA ಸಂಪೂರ್ಣವಾದಂತ ಪ್ಲಾನ್ ಅನ್ನ ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಈಗ ಟ್ವೀಟ್ ಮಾಡುವ ಮೂಲಕ ಮೈತ್ರಿ ಒಂದ್ ಕಡೆ ಕಮಾಲ್ ಮಾಡಿದಿರಿ ಸಾಕಷ್ಟು. ಯಾಕಂದ್ರೆ JDU ಒಂದ್ ಕಡೆ ಟ್ವೀಟ್ ಮಾಡ್ತಾ ಇದೆ.
ಯಾಕೆ ಅಂತಂದ್ರೆ ನಾವು ಯಾವ ರೀತಿಯಾಗಿ ಗೆಲುವನ್ನ ಸಾಧಿಸಿದೀವಿ, ಯಾವ ರೀತಿಯಾಗಿ ಪರಿಶ್ರಮ ಹಾಕಿದ್ವಿ ಅನ್ನುವಂಥದ್ದು ಸಂಪೂರ್ಣವಾಗಿ ಅಂತಂದ್ರೆ ಮಹಿಳೆಯರ ವಿಶ್ವಾಸವನ್ನ ಗೆಲ್ಲೋದ್ರಲ್ಲಿ ಪ್ರಮುಖವಾಗಿ ಅವರ ಮಹಿಳೆಯರ ವಿಶ್ವಾಸ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ ನಮಗೆ. ಪ್ರಮುಖವಾಗಿ ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದಾಗ ಹೌದಪ್ಪ, ಈ ರೀತಿಯಾಗಿ ಆಗ್ಬೇಕಾಗಿತ್ತು, ಆ ರೀತಿಯಾಗಿ ಆಗ್ಬೇಕಾಗಿತ್ತು, ಇಷ್ಟೆಲ್ಲವೂ ಕೂಡ ಪ್ಲಾನ್ ಮಾಡಿದ್ದೀವಿ, ಅದೆಲ್ಲವೂ ಕೂಡ ಉಲ್ಟಾ ಆಯಿತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಯಾವ ರೀತಿಯಾದಂತ ಇನ್ನೂ ಕೂಡ ಹೇಳಕ್ಕಾಗೋದಿಲ್ಲ. ಸೊ ಕೊನೆ ಮೂಮೆಂಟ್ ಅಲ್ಲೂ ಕೂಡ ಸಾಕಷ್ಟು ಬದಲಾವಣೆಯೂ ಕೂಡ ಆಗುವ ಎಲ್ಲ ನಿರೀಕ್ಷೆ ಇದೆ. ಬಟ್ ಆದ್ರೆ ಇದೀಗ ಆ ರೀತಿಯಾದಂಥ ಪರಿಸ್ಥಿತಿ ಇಲ್ಲ. NDA ಪ್ರಮುಖವಾಗಿ 200 ಗಡಿ ದಾಟೋಗ್ಬಿಟ್ಟಿದೆ, 200 ಗಡಿ ದಾಟ್ಬಿಟ್ಟಿದೆ. ಆದ್ರೆ ಎಲ್ಲೂ ಕೂಡ ಮಹಾಗಠಬಂಧನ್ ಒಂದು ಕಡೆ, ಡಬಲ್ ಡಿಜಿಟ್ ಇಂದ ಒಂದು ಕಡೆ, ಎಲ್ಲೂ ಕೂಡ ಮುಂದೆ ಹೋಗ್ತಾ ಇಲ್ಲ. ಪ್ರಮುಖವಾಗಿ 31 ಸ್ಥಾನ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀರಾ. ಎಸ್, ಈಗ ಬಿಹಾರ್ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ